ಅದಕ್ಕೆ ಊಟ ಇಕ್ಕ ಬರೋಣ.
ಊಟ ಬೇಡಕತ್ ಹೋಗು ಈಗಲೇ, ಆಮೇಲೆ ಉಣ್ತೀನಂತೆ. ಏನಿಂಗೋಳ ಆತತ್ರವಾಗ ಆಡ್ತಿದ್ದಿಲ್ಲ ಯಾಕೆ?
ಯಾಕೂ ಇಲ್ಲ, ಗೋವಿಂದನ್ಗೆ ತಗೊಂಡೋಗದ ಅಂದ್ಬಿಟ್ಟು ಮಾದಕ್ಕೊಂಡು ಬೆಣ್ಣೆಗೆ ಹೇಳಿದ್ದೆ, ಆಳ್ಸ್ಕೊ ಬರಕ್ ಹೋಯ್ತವ್ನಿ.
ಯಾವಾಗ ಹೋಗಕ್ಕೆ?
ಈಗ ಹೋಯ್ತೀನಿ.
ಅಯ್ಯೋ, ಈಗಲೇ ಹೋಗ್ಬೇಕಾ? ಸ್ವಲ್ಪ ಅಕ್ಕ ದಿವ್ಸಕ್ಕೆ ಹೋಗೋದ್ರ ಹಾಕಿಲ್ವಾ? ಈಗಲೇ ಹೋದಳಂತೆ, ಹೋಗ್ಬೇಕು ನೀನು ವಾರಕ್ಕೆ ಮುಂದಾಗೆಯ.
ಓ ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀಯ. ಆ ಬೆಣ್ಣೆ ನೋಡ್ಬೇಡ್ದ ನಾನು? ಹಾಂ, ಅಜ್ಜಿ ಅಜ್ಜಿ ಅನ್ಕೊಂಡು ಪಾಪ ಅಷ್ಟು ಆಸೆ ಮಾಡೋದು ನನ್ನ. ಚೆನ್ನಾಗಂತ ಇದ್ದೀರಿ ಕಂದ್ಬಿಡ್ರಿ. ಈಗ ಅಂದ್ರಲ್ಲ ಇದೊಳ್ಳೆ ಚೆನ್ನಾಗಂತ ಇದ್ದೀರಿ ನೀವೇ. ಹೋಗ್ಬೇಡ್ದ ನೋಡ್ಬೇಡ್ದ ಬೆಣ್ಣ?
ಹಾಂ, ನೋಡಬೇಕು ನೀನು. ನೀನು ನೋಡ್ದವ್ರು ಹಾಕಿಲ್ಲ ಮಾಡಕ್ಕೆ ಏಮಿಲ್ದ ಆಟ ಆಡ್ತಿದ್ದೀಯೇ ಎಂತ ಓದಿಯೇ? ಹೋಗು ಹೋಗು, ಸೊಪ್ಪಾಕ್ತಾರಲ್ಲ ಓಟ್ ಬರಕಾಯ್ತದ, ಇಬ್ರು ಹೋಗಿ.
ಹಾಂ, ನೀವು ಸರಿಯಾಗಿ ಹೇಳ್ತಾ ಇದ್ದೀರಿ. ಅಲ್ಲ, ನನ್ನ ಮಗಳು ಅಳ್ತಾ ಕುಂತವಳೆ, ಹಿಂಗೆ ಬೆಣ್ಣೆ ನೋಡ್ಕೊಳ್ಳೋದು ನಿಗಿಲ್ವಲ್ಲವ, ತಗೊಂಡೋಗಿ ಹಿಂಗೆ ಕುಣ್ಸ್ಕೊಂಡವಳನ್ನೇ ಎರ್ತಿ ಮತ್ ಕಟ್ಕೊಂಡು ಹೋಗಿ ಅಲ್ಲಿ ಸೇರ್ಕೊಂಡವನೇ. ಹಿಂಗೆ ಹೆಂಗವ ಮಾಡೋದು ಬೆಣ್ಣ ಪಾಪ ನೀವಾಗ ನೋಡ್ಕೊಳಕಿವಲ್ಲ ಅವಳು ಲತಾ ಅನ್ಕೊಂಡು ನನ್ನ ಮಗಳು ಅಳ್ತಾ ಕುಂತವಳೆ. ಕೇಳು ಚೆನ್ನಾಕುನೆ. ಹೊಲ್ತಕ ಅವ್ರಕ ಕುಯ್ಕ ಬರಕ್ ಹೋದಾಗ ಫೋನ್ ಮಾಡಿ ಒಸಿ ಅತ್ತ ಬೆಣ್ಣು ಬವ್ವ ನೀನಾರೇ ಬಂದು ಒಂಚೂರು ನೋಡ್ಕೋ ಅಂತ ಹಂಗಂತ ಕುಂತದೆ. ನೀವು ಒಳ್ಳೆ ಸರಿ ಬಿಡಿ, ಹೋಗ್ಬೇಡ ಹೆಣ್ಣು ನೋಡ್ಕೊಳಕ್ಕೆ, ನಿಮಗೆ ಕಲಿಬೇಕು.
ಹೋಗ್ಬೇಕತ್ ಹೋಗು. ಕೊಡಿಲಿ ಫೋನ್ ಮಾಡಿ ಉಗಿತೀನಿ ಚೆನ್ನಾಗಿ ಕೆಂಪಿಗೆ. ಅಲ್ಲ, ಬ್ಯಾಡ ಅಂತ ಬುಟ್ಟ ಹಾಕಿದ್ಮೇಲೆ ಇನ್ಯಾಕ್ಲೆ ಇನ್ಯಾಕೆ ಅವನಿಗೆ ಬೇಡ್ದವ್ದು ಇವಳಿಗ್ಯಾಕೆ ಅಂತ ಮೇಲ್ ಬಿದ್ದು ಮಾತಾಡ್ಸಕ್ಕೆ ಹೋಗ್ಬೇಕಾ ನೀವು? ಮಾನ ಮರುವುದಿಲ್ವಾ? ಅವ್ರ ಮಕ್ಳುಗಳು ಅವ್ರು ನೋಡ್ಕೊಳಕ್ಕೆ ಕಾಣ್ರು, ನೀವು ನೋಡ್ಕೊಳ್ಳಿ ಅಂತ ಕಾಯ್ತಾ ಕುಂತವ್ರು ಅವರು. ಅದೇನು ಬುದ್ಧಿ ಕಲ್ತಿದ್ದೀರೋ ಏನೋ ಕಾಣಕನವ, ಹಿಂಗೆ ಆಡಿ ಆಡಿ ಅವ್ರು ತಿಕ್ಕ ಹೆಚ್ಕೊಂಡಿರೋದು.
ಅಲ್ಲಕನ್ ಮರೆ, ನೀನು ಸರಿಯಾಗಿ ಹೇಳ್ತಾ ಇದ್ದೀ ಬಿಡು. ಅಲ್ಲ, ಅವ್ನು ಕೂಟ ಹಾಕೊಂಡು ಕುತ್ಕೊಂಡು ನಾವು ಹೆಣ್ಣು ನೋಡ್ನಿಲ್ಲ ಅಂದ್ರೆ ಚಂದ್ವ? ಹಾಂ, ಚಂದ್ವ ಹೇಳು? ತಬ್ಲು ಮಕ್ಕಳು ನಂಗವೆ. ಆ ಓ ಮುಂಡೆ ಇಲ್ಲಿ ಕುಣಿತಾ ಕುಂತಾಳೆ. ಹಾಂ, ಆ ಮುಂಡೆಗೆ ಜ್ಞಾನ ಇದ್ದದ? ಅಜ್ಜಿ ಮುಂಡ್ಗು ಅವು ಮುಂಡ್ಗುವೆ ಜ್ಞಾನ ಇದ್ದದ ಹೇಳು? ಹಾಂ, ಅವ್ರ ಸೋಕಿ ಸಿರಿ ಸಂಪತ್ತು ಅವ್ರಿಗೆ. ಆ ಹೆಣ್ಣಿನ ಕಷ್ಟ ಮಕ್ಕಳು ಕಷ್ಟ ಗೊತ್ತಾ ಇವ್ರಿಗೆ? ಲಾತ ಅಚ್ಚುಕಟ್ಟಾಗಿ ನೋಡ್ಕೊಂಡಳ ನಿನಗೆ? ಹಾಂ, ಆ ಮನೇಲಿ ಇದ್ದಾಗಲೇ ಅವಳು ಆ ಮಟ್ಟಕ್ಕೆ ನೋಡ್ಕೊತಿದ್ದಳು, ಈಗ ಬ್ಯಾರೆ ಹೋಗೋರೆ. ಇನ್ನು ಸಿಬಿ ಸಿಬ ಅಂತಿ ಈಗ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಮುಂದಕ್ಕೆ ಬೆಣ್ಣಿಗೆ ತೊಂದರೆ ಐಕಿಲ್ವಾ? ಹಾಂ, ಈ ಸಮಯದಲ್ಲಿ ನೋಡ್ಕೊಳ್ದೆ ಇನ್ಯಾವಾಗ ನೋಡ್ಕೊಳ್ಳೋದು? ಅವಳು ಬೇಕಾಗ್ಬಿಟ್ಟು ಕಾಯಬೇ ತಂಗ್ಲ ಬಂಗ್ಲ ತಿನ್ಸ್ಬಿಟ್ಟ ಬೆಣ್ಣಿಗೆ ಹೊಟ್ಟೆ ಗಿಟ್ಟೆ ಜಾರಕಂದ್ರೆ ಏನು ಮಾಡೋದು ಆಮೇಲೆ ಗೊತ್ತಾದ ನಿನಗೆ? ನಿನ್ಗೆ ಏನು ಗೊತ್ತು ಹೆಣ್ಮಕ್ಳು ಕಷ್ಟ? ಸುಮ್ಮನಿರಿ. ಅದಕ್ಕೆ ಒಂದು ವಾರ ಕಣಪ್ಪ, ಆಮೇಲೆ ಸುಮ್ಮನೆ ಹಂಗೆ ಹಿಂಗೆ ಬೇಡ. ವಾರ ಅಂದ್ರು ಆಯ್ತು, ಹದಿನೈದು ಸಾವಿರ ಆಯ್ತು, ನಾನು ಬರೋಕಿಲ್ಲ. ಬಂದರೆ ಈಗ ನಡಿ ನೀನು. ಬೇಕಾದ್ರೆ ನೀನು ಗೋವಿಂದನ ಮನೆಗೆ ಬರೋಕೆ ಇಷ್ಟ ಇಲ್ದಾರ ಬೇಕಾದ್ರೆ ಕೆಂಪಿ ಮನೆ ಇರುವಂತೆ. ಆಮೇಲೆ ಇಟ್ಟು ಇಟ್ಟು ಮಾಡಿಕೋರಿಲ್ಲ, ಅದು ಮಾಡಿಕೋರಿಲ್ಲ, ಇದು ಮಾಡಿಕೋರಿಲ್ಲ ಅಂತ ನೀನು ಫೋನು ಗೀನಲ್ಲಿ ಬೊಯ್ಯೋದು ಆಡೋದು ಇವೆಲ್ಲನೂ ಇಟ್ಕೊಳಂಗಿಲ್ಲ ನೀನು. ಬಂದ್ರೆ ಬೇಕಾದ್ರೆ ನಡಿ, ಹೋಗಕ್ಕಾಯ್ತದೆ.
ಹ್ಞೂ, ಬತ್ತೀನಿ ಬತ್ತೀನಿ, ನೀನು ತಿರ್ಗಕ್ಕೆ ಹೋಗೋದಲ್ದ ನಾನು ತಿರ್ಗಕ್ಕೆ ಬತ್ತೀನಿ ಕಂತ ಹೋಗು. ತಿರ್ಗ್ಬೇಕಂತ ನೀನು ಊರೂರ ಏನಾರು ಒಂದು ಸಿಕ್ಕರು ಸಾಕು ಅಂತ ಕಾಯ್ತಾ ಇರ್ತೀಯ.
ಸರಿ ಬಿಡು, ನೀನು ಒಳ್ಳೆಯ ಇದೊಳ್ಳೆ ಸರಿ ಆಯ್ತಲ್ಲ, ಒಂದು ಒಳ್ಳೆ ತೀಟ ಜಗಳ. ಓ, ಯಾಕೆ ಸಾಮಾನು ತೆಗೆದು ಕೊಡ್ಬೇಕಲ್ಲ ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದೀಯ ನೀನು?
ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು. ಅಲ್ಲ, ನಿನ್ ಬುದ್ಧಿ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಣಪ್ಪ. ಒಯ್ತಿರತ್ ನೀನು ಹಿಂಗೆ ಆಡ್ತಿಲ್ಲ ನೀನು. ಸಾಮಾನ್ ತೆಗೆದು ಕೊಡ್ಬೇಕಲ್ಲ ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದೀಯ ಅಂತ.
ಯಾವ ಸಾಮಾನ? ಅದೇ ಏನೋ ಅಂತಿರಂತ ಹಂಗೆ ಆಯ್ತು ನಿನಗೆ. ನಾನೇ ಜೋಬಲ್ಲಿ ಒಂದು ರೂಪಾಯಿ ಕಾಸಿರೋಲ್ಲಪ್ಪ ಅಂತ ಪರದಾಡ್ತಾ ಕುಂತೀವ್ನಿ. ಇವ್ರು ಸಾಮಾನು ತೆಗೆದು ಕೊಡ್ತಾರೆ ಸಾಮಾನ. ಹೋಗೋದೇನು ನೋಡೋಗು ಬಗವ.
ಮುಂಡೆ ಮಗನೇ, ನೀನು ಹೇಗೆ ತೆಗಿಸ್ ಬೆಂಕಿ ಕಾಂದರು ಕತೆ ಇನ್ನ ತರ್ದನೆ ಇದೆಯಾ? ಅಲ್ಲ, ಅಚ್ಚುಕಟ್ಟಾಗಿ ಒಂದು ಎರಡು ಕೆ ಜಿ ಸಕ್ಕರೆ, ರವೆ, ಮೈದಾ ಸಿಟು, ಗೋಧಿ ಹಸಿಟ್ಟು, ತುಪ್ಪ ಅವೆಲ್ಲಕ್ಕೂ ಆಯ್ತದೆ. ಎರಡುವರೆ ಸಾವಿರ ಆದ್ರೂ ಆಯ್ತು, ಮೂರು ಸಾವಿರ ಆದ್ರೂ ಆಯ್ತು. ತಿಕ್ಕ ಮುಚ್ಕೊಂಡು ನಡಿಯಲ್ಲಿ ಅಂಗಡಿ ತಕ್ಕೆ, ರವೆ ಅಂಗಡಿ ತಕ್ಕೆ, ರವೆ ಅಂಗಡಿಲಿ ತಕತೀನಿ. ಎಲ್ಲನೂ ಹೋಯ್ತೀವಂತೆ. ಹೋಗ್ಬಿಟ್ಟು ತಗೊಂಡು ಕೊಟ್ಬಿಟ್ಟು ಬರ್ತೀನಂತೆ. ಬಾ ಅಂದ್ರೆ ನಿನ್ ದುರಂಕಾರ ಆಡ್ತಾ ಕುಂತಿದ್ಯಲ್ಲ, ಅವೇನು ನೋಡಕ್ಕಿಲ್ವೇನೋ? ಅದೇನು ಬುದ್ಧಿ ಕಲ್ತಿದ್ಯೋ ಏನೋ ಕಣೆ ಕಣಪ್ಪ. ಕೀಚ್ಕುದ್ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ನೀನು ನಿನ್ ಸಣ್ಣ ಎತ್ತಿ ಬೈಲ್ ಮುನ್ನಾಕಂದರು.
ಹ್ಞೂ, ಮುಣ್ಣಾಕ್ತಾರೆ ಮುಣ್ಣ. ಅಲ್ಲ, ಬರೋ ಪಿಂಚಣಿ ದುಡ್ಡು ಇವಳೆ ಮಡಿಕತ್ತಾಳೆ. ಹೋದ ತಿಂಗಳು ಕಾಸು ಕೊಟ್ಟ ನೀನು, ಕಾಸು ಕೊಟ್ಲೆ.
ಓಹೋ, ಯಾವ ಸಂಬಳ ಕಣೆ? ಓ, ಓದಿಸಿದ ಓದಿಸ್ಬಿಟ್ಟು ಕೆಲಸ ಕೊಡ್ಸಿದಲ್ಲ ನೀನು, ಅದ್ರ ಸಂಬಳವ ಕೊಡ್ಸಿದಲ್ಲ ಗೌರ್ಮೆಂಟ್ ಕೆಲಸವ ಕೊಡ್ಸ್ ಕೊಡ್ಬೇಕು ನಿನ್ಗೆ. ಉಂಕನಪ್ಪ, ನಾನ್ ತಾನೇ ಅಂತ ದಡ್ಮುಡೆ ನಾನು ಕೊಡ್ಬೇಡ್ದ ನಾನು. ಗೌರ್ಮೆಂಟ್ ಕೆಲಸ ಕೊಡ್ತಾನಲ್ಲ ಇವನು, ಅದಕ್ಕೆ ಸಂಬಳ ಬರ್ತದೆ, ಸಂಬಳ ಕೊಡ್ಬೇಕು ಇವನ್ಗೆ. ಬಂದಂಗೆ ಬಂದಂಗೆ ನನ್ನ ಅಕೌಂಟಿಗೆ ಬರ್ತದಲ್ಲಪ್ಪ, ಬೀಳ್ತದೆ ಐವತ್ತು ಸಾವಿರ ರೂಪಾಯಿ, ಅದನ್ನ ನೀನು ಕಳಿಸ್ಕೊಡ್ತೀನಿ ಕಣಪ್ಪ. ಹಾಂ ಸರಿಯಾ? ಹಾಂ, ಸಂಬಳ ದುಡ್ಡ ಹೋಗೋಗು ನಾಚಿಕೆ ಮನ ಮರ್ವದಿದ್ರೆ ನೀನು ಹಿಂಗೆ ಮಾತಾಡ್ತಿದ್ದ ನೀನು. ಯಾವ ಗೌರ್ಮೆಂಟ್ ಕೆಲಸ ಕೊಡ್ತಾನ ನೀವು ನನಗೆ ಸಂಬಳವ? ಬರೋ ಸಾವಿರದ ಇನ್ನೂರು ಪಿಂಚಣಿಗೆ ಹತ್ಕು ಮುಗಿ ಬೀಳ್ತಾನೆ. ಅಲ್ಲ, ನನ್ಗೊಂದು ನೂರು ರೂಪಾಯಿ ಕಾಸು ಕೊಡು, ಎತ್ತಾಗಾರ ಎಲ್ಗಾರ ಹೋಗ್ಬೇಕು, ಒಂದು ಮುಯಿಗೋ ಪಾಯಿಗೋ ಅಂದ್ರೂ ಕೊಡಕ್ಕಿಲ್ಲ. ಎಲ್ಲಾರು ಹೋಗ್ಬೇಕು ಬಿಡ್ಬೇಕು ಅಂದ್ರೂ ಕೊಡಕ್ಕಿಲ್ಲ. ಈಗ ಒಂದು ನಂಟ್ರ ಮನ್ಗೆ ಹೋಯ್ತೀನಿ, ಬರೀ ಕೈಲಿ ಹೋಗದ ಕೈ ಅಲಾಡ್ಸ್ಕೊಂಡು. ನೀನಾರು ನಾಚಿಕೆ ಮನ ಮರ್ವದಿಲ್ದಂಗೆ ಹೋಯ್ತೀಯೇ, ನನ್ಗೆ ಹಂಗದ ಹಂಗದ ಹೇಳು. ಅಯ್ಯ, ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಾಕನ್ ಹೋಗು. ಹಾಂ, ಸಂಬಳ ದುಡ್ಡು ಅದೇ ಸಂಬಳ ದುಡ್ಡು ಏನು ಐವತ್ತು ಲಕ್ಷ ಬರ್ತದಲ್ಲ, ಐವತ್ತು ಸಾವಿರ ಬರ್ತದಲ್ಲ, ಕೊಡ್ಬೇಕು ಇವನ್ಗೆ ಸಂಬಳ ದುಡ್ಡ. ಸರಿಯಾಗಿ ಇಳಿಸ್ಬಿಟ್ಟನು. ನಡಿಯಲಿ ರವಿ ಅಣ್ಣ ಅಂಗಡಿ ತಕ್ಕೆ, ರವಿ ಅಂಗಡಿ ತಾವು ಅದೇನೇನು ಬೇಕು ಹೇಳ್ತೀನಿ, ತಕತೀನಂತೆ. ಬರೀ ನಿಂದು ಇದ್ಯಾಗೋಯ್ತು ಕಣ ನಿಂದು. ಹ್ಞೂ, ಸಿನ್ನೆ ಯಾವಾಗ ಬುದ್ಧಿ ಕಳಿ ನೀನು. ಓಹೋ, ಬರೋ ಸಾವಿರದ ಇನ್ನೂರು ಮಡಿಕೊಳಕ್ಕೆಲ್ಲ ಬಂದ್ಬಿಡು, ಕೊಟ್ಬಿಡ್ತೀನಿ ನುಣ್ಗೆ ಎಲ್ಲನೂ ಕೊಟ್ಬಿಡ್ತೀನಿ, ಬಂದ್ಬಿಡು ಮತ್ತೆ.
ಹೋಗು ತಿಗ ಮುಚ್ಕೊಂಡು ಕೊಡೋಕ್ಕಾಗ್ದೋದ್ಮೇಲೆ. ಅಲ್ಲ, ಪಿಂಚಣಿ ದುಡ್ಡು ಇವಳೆ ಮಡಿಕತ್ತಾಳೆ, ಅದು ಇದು ದುಡ್ಡು ಬಂದಿದ್ದೆಲ್ಲ ಇವಳೆ ಮಡಿಕತ್ತಾಳೆ. ತಿರ್ಗಾ ಕಾಸು ಕೇಳ್ತಾಳೆ ಕಾಸ. ಹೋಗಿ ತೆಗೆದು ಕೊಡೋಕು ಬೇಕಾದವಳು ನೀನು. ಸುಮ್ಮನೆ ಜಾಸ್ತಿ ಮಾತ್ಕಿತಾಳ್ ಬಿಡ. ಏನು ನೀನು ಕೊಟ್ಟು ಮಡ್ಗಿಲಾಕತ್ತೆ.
ಸುಮ್ಮನೆ ನನಗೆ ವಾಪಸ್ ಬಿಡ ನನಗೆ. ಓ, ಹಂಗೆ ಬರೀ ಕೈಲಿ ಹೋಗ್ತದ. ಓ, ನೀನು ಸರಿಯಾಗಿ ಹೇಳ್ತಾ ಇದ್ದೀನಿ, ನೀನುವೇ ಒಳ್ಳೆ ಚೆನ್ನಾಗಿ ಪರವಾಗಿಲ್ಲ, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯ. ಮರುವಾದಿಂದ ಎದ್ ಬಾಲಿ, ಸುಮ್ಮನೆ ನನ್ಗೆ ವಾಪಸ್ ಬಿಡ ನೀನು. ಕೋತ್ಲಾದೆ ಜಗಳ ಆಡ್ಬೇಕು ಅಂತವ ಎಲ್ಲಾರೇ ಎಷ್ಟು ಖುಷಿ ಪಡ್ಬೇಕು, ಖುಷಿ ಖುಷಿಯಿಂದವ. ಅಯ್ಯೋ ಹೆಂಗೋ ನಮ್ಮ ಕಣ್ ಮುಂದ್ಗಡೆ ಭಗವಂತ ಹಿಂಗೆ ಎಲ್ಲ ನೋಡಕ್ಕಾರ ಅವಕಾಶ ಕೊಟ್ಟವನಲ್ಲ ಅನ್ನೋದ ಖುಷಿ ಪಡ್ಬೇಕಾಗಿತ್ತು ನೀನು. ಖುಷಿ ಪಟ್ಕೊಂಡು ಮಕ್ಳಿಗೆ ಆರೈಯ ಆಶೀರ್ವಾದ ಆರೈಕೆ ಮಾಡ್ದಾನೆ ಬಿಟ್ಟು ಹಾ, ಯಾವ ಥರ ಬುದ್ಧಿ ಕಲ್ತಿದಿ ನೋಡು. ದುಡ್ಡು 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 ಅಂತ ಸಾಯ್ತೀಯ. ಏ ನಿನ್ನ ಹಣ ಹೆಣದ ಮೇಲೆ ಹಾಕೊಂಡು ಹೋದಿಯ, ಹೋಗಾಗ ಒತ್ಕೊಂಡು ಹೋದಿಯೋ? ಹಾಂ, ಹಿಂಗೆ ಬುದ್ಧಿ ಕಲಿ ಬೇಡ. ಈ ಕೀಚ್ ಬುದ್ಧಿಯ ನ್ಯಾಯವಾಗಿ ಬುದ್ಧಿ ಕಲಿ. ದೇವ್ರು ಒಳ್ಳೇದ್ನಾರು ಮಾಡ್ತಾನೆ. ಏ ನೀನು ಸರಿ ಅಲ್ಲ. ಪಿಂಚಣಿ ದುಡ್ಡು ಅಂದ್ರೆ ಪಿಂಚಣಿ ದುಡ್ಡ. ಎಲ್ಲಾರೇ ಒಂದು ಮದುವೆ ಹಬ್ಬ ಹುಣ್ಣಿಮೆಗೆ ಹೋಗಕ್ ಗೊತ್ತಿಲ್ಲ ನಾನು, ಎಲ್ಲಾರು ಹೋಗಕ್ ಗೊತ್ತಿಲ್ಲ ನಾನು. ಒಂದು ರೂಪಾಯಿ ಕೊಡಕ್ಕಿಲ್ಲ. ಒಂದು ಮುಯಿಗೆ, ಒಂದು ಮದ್ವೆಗೋ ಎಲ್ಗೋ ಒಂದು ಮುಯಿಗೆ ಕಾಸು ಕೊಡೋರು ಕೊಟ್ಟಿ ನೀನು. ಅದನ್ನು ಕೊಟ್ಬಿಟ್ಟು ಸುಮ್ ಕುತ್ಕೊಳ್ಳೋಣ, ಹೋಗ್ಬಿಟ್ಟು ಬರೀ ತಿನ್ಬಿಟ್ಟು ಬರೋಣ. ಇವ ಅಮ್ಮ ಬಂದ್ಬಿಟ್ಟು ಹಂಗೆ ತಿನ್ಬಿಟ್ಟು ಹೋದ್ಲು ಮುಯ್ಯಾಕ್ತಾನೆ ಅನ್ ಅನ್ಸ್ಕೋಬೇಕೇನೋ ನಾನು, ಅಲ್ವಾ?
ಬಾಯಿ ನೋಡು, ಬಾಯ ಬಾಯ ಹಂಗೆ ಕಡ್ಸೋಳು ನಿನ್ನ ಬಾಯಿ ಬಡಿಯ ಬಾಯಿ ಕಡ್ಸ್ತಾಳ ಬಾಯ. ಮಾನ ಮರುವುದಿಲ್ಲ ಬಡಿ. ತಿರ್ಗಕ್ಕೆ ನಿಂತ್ಕೊಬಿಟ್ರೆ ಮಾತ್ರ ತಿರ್ಗಕ್ಕೆ ಸರಿಯಾಗಿ ತಿರ್ತೀಯ ಮಾತ್ರ. ತಿನ್ನೋದು ತಿನ್ನೋದು ತಿರ್ಗೋದು ಅಂದ್ರೆ ಮಾತ್ರ ಸೂರ್ಗಿತಿ ನಿಂತ್ಕೊತಾಳೆ ಬೇಕಾರೆ, ಎಲ್ಲಿಂದ ಎಲ್ಗಟ್ಲು ಬೇಕಾರೆ. ಮಾನ ಮರುವುದಿಲ್ಲ ಬಡಿಯವ.
ಲೇ ಹೋಗು, ನೀನು ಹೇಗೆ ತೆಗಿಷ್ಟು ಬೆಂಕಿಕ. ಥೂ, ನಿನ್ ಜನ್ಮಕ್ಕೆ ನಾಚ್ಕಾಯ್ಕವ ನಿನ್ ಜನ್ಮಕ್ಕೆ. ಓ, ನೀನು ತಂದ್ಕೊಡಿ ತಂದ್ಕೊಡಿ ಅಂದಾರ, ಬೇಡ ಅಂತಾನೆ ಅನ್ನೋದವ್ರು. ತಂದ್ಕೊಡಿ ಅಂದಾರ ನಿನ್ನ? ಏನು ಅವ್ರೇನು ಕಾಸ್ಕಂದಾನೆ ಇಲ್ಲ, ನಾವು ಮಾಡಂತ ಕರ್ತೇವೆ, ನಾವು ಮಾಡಬೇಕು. ಓ ನೀನು ಸರಿ ಕಂದ್ಬಿಡು. ನಮ್ಮ ಏನು ನಮ್ಮ ಅಮ್ಮನು ಅಳ್ಳಾಡ್ಸ್ಕೊ ಬಂದಿದ್ರು ಕೈಯ ಅಂತ ಅನ್ಸ್ಕೋಬೇಕೇನೋ ನೀನು? ನಾಚಿಕೆ ಮಾರ ಮರೋದಿಲ್ಲ. ನಮ್ಮ ಮಕ್ಕಳು ನಾವು ಮಾಡಿದ್ರೆ ಇನ್ಯಾರು ಮಾಡಾರು? ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ಏಯ್ ಬಾ ಸುಮ್ಮನೆ ಎದ್ದೇಳಿ ರವಿ ಅಂಗಡಿ ತಕ್ಕೆ ಹೊಸಿ ಸಾಮಾನು ತೂಗಿಸ್ಕೊಡಿ, ನನ್ನ ಅಕ್ಕಕ್ಕೆ ಬೆಣ್ಣೆ ಹಾಲ್ಸ್ಕೊ ಬರ್ತೀನಿ.
ಆಯ್ತು ಹೋಗು, ಹೊಸ ಹೊಸಿ ತಕೋ, ತಗೊಬೇಡ ಜಾಸ್ತಿಯಾ, ಒಂದೊಂದು ಕೆ ಜಿ ಅರ್ಧ ಕೆ ಜಿ.
ನೀನು ಜಾಸ್ತಿ ಮಾತಾಡ್ಬೇಡ, ನಾನು ಅಲ್ಲಿ ತೂಗಿಸ್ಕೊಂಡು ಇಷ್ಟ ಆಗದೆ ಅನ್ಬಿಟ್ಟು ಬೇಕಾ ಚೀಟಿ ಬರ್ಸ್ಕೊ ಬರೋಣ, ಹೇಳು ಬೇಕಾದ್ರೆ ಬರ್ಸ್ಕೊ ಬರ್ತೀನಿ.
ಬೇಡ ಬೇಡ, ನಾನೇ ಬರ್ತೀನಿ ನಡಿ. ಹ್ಮ್, ನಾನು ಹಾಲು ತಗೊಡ್ತೀನಿ, ನಿನ್ಗೆ ಗೊತ್ತಾಕಿಲ್ಲ. ಓ ಅವೆಲ್ಲವ ಇವು ಹುಳ ಪಳ ಐತವೆ. ಹೊಸಿ ಅರ್ಧ ಕೆ ಜಿ ಒಂದೊಂದು ಕೆ ಜಿ ಮುಕ್ಕಾಲು ಕೆ ಜಿ ಹಿಂಗೆ ತಕೋ.
ಹ್ಞೂ, ನಾನು ತಂದಿನಿ ಅನ್ಕೊಂಡು ಅರ್ಧ ಕೆಜಿ ಹಿಡ್ಕೊ ಹೋಯ್ತೀನಿ ಕಣಪ್ಪ. ನಾನು ತಂದಿನಿ ಕಣಪ್ಪ ಆರೈಕೆ ಸಾಮಾನು ಅನ್ಕೊಂಡು. ನಾಚಿಕೆ ಮಾರ ಮರೋದಿರ್ಬೇಕು ಮನ್ಸನ್ಗೆ, ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಮಾತಾಡ್ತಾನೆ ತಿರ್ಗವ ಮಾತಾ. ಏನು ಕರ್ಕೊಂಡು ಹೋಗು ಸುತ್ತಿಸು ನನ್ನ ಅಂತ ಅಂದಿದ್ದೆ ನಾನು. ಆ, ಸಣ್ಣ ಪುಟ್ಟದ್ದು ಮಾಡಿಲ್ಲ ಅಂದ್ರೆ ನಾವು ಮನ್ಸರದವ ನಾವು ಇನ್ಯಾರನ್ನ ಆಸೆ ಮಾಡಬೇಕಣ್ಣ ವೈಕ್ಳು, ಸ್ವಲ್ಪ ತಿಳ್ಕೋಬೇಕು.
ಹೋಗಿ ಬಾಯಿ ಮುಚ್ಕೊಂಡು ಅದು ಏನಂಗೆ ಬೊಗಳು ಏ ನೀನು ಬಾಯಿ ಮುಚ್ಕೊಂಡು ಹೋಗಮ್ಮಿ ತಕೋಗಮ್ಮಿ, ಅದೇನು ಹೊಸಸಿಯ ಮಾತಾಡ್ತಾಳೆ ಮಾತಾ. ಏನು ಇವ್ರು ಅಪ್ಪನಟ್ಟಿಂದು ಹೊತ್ಕೊಬಂದು ಕೊಟ್ಟವಳು ನನಗೆ. ನಿಮ್ಮ ಅವ್ವನ.
ಮಗು ಸುದ್ದಿ ಬಂದ್ರೆ ಬರಲ್ಲ ನೋಡ್ತೀನಿ ನಿನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.